ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಈ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಮತ್ತು ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಯಾವುದೇ ಒಂದು ಹೊಸ ವಿಡಿಯೋಗಳು ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ಆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ಮೂಲಕ ಏನು ಉಪಯೋಗ ಅಂತಂದರೆ, ಯಾವುದೇ ಒಂದು ವಿಡಿಯೋವನ್ನು ಅಂದರೆ ನಮ್ಮ ಚಾನಲಲ್ಲಿ ಈ ಮೊದಲು ಸುಮಾರು ದಿನಗಳ ಹಿಂದೆ ಪ್ರಸಾರ ಮಾಡಿರೋದಾಗಲಿ ಅಥವಾ ಪ್ರಸ್ತುತ ವಿಡಿಯೋ ಆಗಲಿ, ಎಲ್ಲ ವಿಡಿಯೋಗಳನ್ನು ನೋಡಬೇಕಾದ್ರೆ ತಾವು ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಕಡ್ಡಾಯವಾಗಿ ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನರ ವರದಿಗಳು ಮತ್ತು ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಪ್ರಸಾರ ಮಾಡಿ ಹಂಚಿಕೊಳ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಅಂದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಈ ಚಾನಲ್ ನೋಡುವವರಿಗೆ ಅನೇಕ ವಿಷಯಗಳು ನಮ್ಮ ಚಾನಲಲ್ಲಿ ತಿಳಿದುಕೊಳ್ಳಲು ಆ, ಸಹಾಯ ಆಗ್ತದೆ. ಅದಕ್ಕೆ ದಯವಿಟ್ಟು ತಾವು ಈ ಚಾನಲ್ ನೋಡೋದ್ರ ಜೊತೆಗೆ, ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಇನ್ನೊಬ್ಬ ವಿಶೇಷ ಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ತಾವು ಬೇರೆ ಅಂಗವಿಕಲರಿಗೆ ಸಹಿತ ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳಲು ಒಂದು ಸಹಾಯ ಮಾಡ್ಬೇಕಂತೇಳಿ ಈ ಒಂದು ಚಾನಲ್ ಮೂಲಕ ಈ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ರಾಜ್ಯ ಆ, ಅಂಗವಿಕಲರ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕೇಂದ್ರ ಕಚೇರಿ, ಈ ಎರಡೂ ಇಲಾಖೆಗಳ ಇಲಾಖೆಗಳು ಕೇಂದ್ರ ಕಚೇರಿಗಳಾಗಿದ್ದು, ನಾ ರಾಜ್ಯದ ಯಾವುದೇ ವಿಶೇಷ ಚೇತನರಿಗೆ ಇಲಾಖೆಗಳ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆಗಳಿಂದ ಏನೇನು ಏನೇ ಸೌಲಭ್ಯಗಳು ಬೇಕಾದರೆ ಅಥವಾ ವಿಶೇಷ ಚೇತನರಿಗೆ ಏನೇ ಸೌಲಭ್ಯಗಳು ಬೇಕಾಗಿದ್ದರೆ ನಾವು ಸಂಪರ್ಕಿಸಬೇಕಾದಂಥ ಇಲಾಖೆ ಯಾವುದು ಅಂತಂದರೆ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ, ಪೋಡಿಯಂ ಬ್ಲಾಕ್, ಆ, ವಿಶ್ವೇಶ್ವರಯ್ಯ ಟವರ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೀಧಿ, ಬೆಂಗಳೂರು five six triple zero one. ಇದು ಅಡ್ರೆಸ್, ನಮ್ಮ ಕೇಂದ್ರ ಕಚೇರಿಯ ವಿಳಾಸ. ತಾವು ಗಮನದಲ್ಲಿಟ್ಕೋಬೇಕು ಮತ್ತು ಆ, ಯಾರೇ ವಿಶೇಷಚೇತನರಿಗೆ ಕೇಳಿದ್ರು ಸಹಿತ, ಬೇರೆಯವ್ರು ಕೇಳಿದ್ರು ಸಹಿತ ಈ ಅಡ್ರೆಸ್ಸನ್ನು ಹೇಳಬೇಕು. ಜೊತೆಗೆ ಇನ್ನೊಂದು ನಮ್ಮ ಇಲಾಖೆಯ ಒಂದು ಕೇಂದ್ರ ಕಚೇರಿ ಅಂದ್ರೆ ಇಲ್ಲಿ ಏನಾದರೂ ನಮ್ಮ ಅಂಗವಿಕಲರಿಗೆ ಏನೇ ಅನ್ಯಾಯ ಆದರೂ ಅಥವಾ ಏನೇ ಆ, ಯಾರಾದರೂ ದಬ್ಬಾಳಿಕೆ ಮಾಡಿದ್ರು ಅಥವಾ ನಮ್ಮ ವಿಶೇಷಚೇತನರಿಗೆ ಅಗೌರವದಿಂದ ಕಂಡ್ರೆ, ಆ, ನಮ್ಮನ್ನು ಯಾರಾದರೂ ವಂಚನೆ ಮಾಡಿದ್ರೆ ಅಥವಾ ನಮಗೇನಾದರೂ ದಬ್ಬಾಳಿಕೆ ಮಾಡಿದ್ರೆ ನಾವು ಕಾನೂನಾತ್ಮಕ ಹೋರಾಟ ಮಾಡಬೇಕಾದ್ರೆ ನಮಗಿರ್ತಕ್ಕಂಥ ಕಾರ್ಯಾಲಯ ಅಂದರೆ ಕೇಂದ್ರ ಕಚೇರಿ ಅಂದರೆ ರಾಜ್ಯ ಅಂಗವಿಕಲರ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ. ಇದು ನಮ್ಮ ಕೇಂದ್ರ ಕಚೇರಿ ಅಂದರೆ ಕಾನೂನುಗಳ ಅಡಿಯಲ್ಲಿ ವಿಶೇಷಚೇತನರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಕೇಂದ್ರ ಕಚೇರಿ. ಇದು ಎರಡು ಕಚೇರಿಗಳು ನಮ್ಮ ಕೇಂದ್ರ ಕಚೇರಿಗಳಾಗಿರ್ತವೆ. ನಮ್ಮ ಯಾರೇ ವಿಶೇಷಚೇತನರಿಗೆ ತಿಳಿದುಕೊಳ್ಳುವಂಥ ಈ ವಿಷಯ ತಮ್ಮ ಗಮನಕ್ಕೆ ಹೇಳ್ತಾ, ಈ ಈ ಭಾಗದ ಅಂದರೆ ಹೈದರಾಬಾದ್ ಕರ್ನಾಟಕ ಅಂತ ಏನು ಭಾಗ ಈ ಭಾಗ ಕರಿತೀವಿ ಇತ್ತಿತ್ತಲಾಗಿ ಅದನ್ನು ಕಲ್ಯಾಣ ಕರ್ನಾಟಕ ಅಂತಕ್ಕಂಥ ಹೆಸರನ್ನು ಇಟ್ಟು ಈ ಮೊನ್ನೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಈ ಭಾಗದ ಅನೇಕ ಕೇಂದ್ರ ಕಚೇರಿಗಳಲ್ಲಿ ಮತ್ತು ಜಿಲ್ಲಾ ಮಟ್ಟದ ಕಚೇರಿಗಳಲ್ಲಿ, ತಾಲೂಕು ಮಟ್ಟದ ಕಚೇರಿಗಳಲ್ಲಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಧ್ವಜಾರೋಹಣ ಆಚರಣೆ ಮಾಡೋದ್ರ ಮೂಲಕ ಈ ಒಂದು ಸಂಭ್ರಮ ಆಚರಣೆಯನ್ನು ಇಲ್ಲಿ ಆಚರ ಆಚರಿಸಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಪಂಚಾಯಿತಿಗಳಲ್ಲಿ ಸೌಲಭ್ಯಗಳನ್ನು ಕೊಡ್ತಾರೆ ಮತ್ತು ಅನೇಕ ಪಂಚಾಯಿತಿಗಳಲ್ಲಿ ವಿಶೇಷಚೇತನರಿಗೆ ಸಹಾಯ ಸಹಕಾರನೂ ಆಗ್ತಿರ್ತವೆ. ಆ ಎಲ್ಲ ಸಹಾಯ ಸಹಕಾರ ಮಾಡಿದಂಥ ಅಂದ್ರೆ ನಮ್ಮ ಚಾನಲಿಗೆ ಸಂಪರ್ಕ ಮಾಡಿ ಯಾರಾದರೂ ವರದಿ ಕೊಟ್ಟಂಥ ಪಂಚಾಯತಿಗಳಷ್ಟೇ ಸಹಾಯ ಮಾಡಲ್ಲ, ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ ಸಹಿತ ಈ ರೀತಿ ಇವತ್ತಿನ ದಿನ ಇದು ಒಂದು ಧ್ವಜಾರೋಹಣ, ಈ ಭಾಗದ ಧ್ವಜಾರೋಹಣ ಕಾರ್ಯಕ್ರಮ ಇದ್ದ ಹಾಗೆ. ಹಾಗಾಗಿ ಈ ಒಂದು ಶುಭ ಗಳಿಗೆಯಲ್ಲಿ ವಿಶೇಷ ಚೇತನರಿಗೆ ಸಹಾಯ ಆಗಲಿ ಅಂತೇಳಿ ಹಲವಾರು ಪಂಚಾಯಿತಿಗಳು ಅನೇಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ತಿರ್ತವೆ. ಅದು ನಮ್ಮ ಚಾನಲ್ ಗಮನಕ್ಕೆ ಬಂದಿರಲ್ಲ, ಆದರೂ ಬರದೇ ಇದ್ದರೂ ಸಹಿತ ಯಾರಾದರೂ ಸಹಾಯ ಮಾಡಿದರೆ ಅಂಥ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಆ ಪಂಚಾಯಿತಿಯ ಜನಪ್ರತಿನಿಧಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಸಹಿತ ನಮ್ಮ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸಿ ಇವತ್ತಿನ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವರದಿ ಏನಂತಂದರೆ, ಏನು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಏನು ನಡೀತು ಈ ಭಾಗದ ಒಂದು ಕಾರ್ಯಕ್ರಮ, ಉತ್ಸವ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ರಾಜ್ಯ ಆಯುಕ್ತರು ಅಂದರೆ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸರ್ ಅವರು ಕರ್ನ ಕಲಬುರಗಿ ನಗರಕ್ಕೆ ಬಂದಾಗ ಇಲ್ಲಿರ್ತಕ್ಕಂಥ ದೊಡ್ಡ ಒಂದು ಅನುದಾನಗಳನ್ನು ಖರ್ಚು ಮಾಡ್ತಕ್ಕಂಥ ಒಂದು ಕೇಂದ್ರ ಕೇಂದ್ರಾಡಳಿತ ಕಚೇರಿ ಅಂತಂದರೆ ಇಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತಕ್ಕಂಥ ಇದೇನು ಕಚೇರಿ ಇದೆ. ಆ ಕಚೇರಿಯಲ್ಲಿ ಕೋಟಿಗಟ್ಟಲೆ ಅನುದಾನ ಬರ್ತಾ ಇದೆ ಸರ್ಕಾರದಿಂದ. ಆ ಅನುದಾನದಲ್ಲಿ ವಿಶೇಷಚೇತನರಿಗೆ ಕೈದಿಟ್ಟು ಖರ್ಚು ಮಾಡಬೇಕು ಅನ್ನೋ ವಿಚಾರ ನಾವು ಈ ಮ ಈ ಮೊದಲು ಸುಮಾರು ವರದಿಗಳಲ್ಲಿ ಹೇಳಿದೆವು. ಮತ್ತು ನಾವು ಎಮ್ ಆರ್ ಡಬ್ಲ್ಯೂ ಆಗಿದ್ದಾಗ ಈ ಒಂದು ಕಚೇರಿಗೆ ಅಂದರೆ ಕರ್ನಾ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ನಾವು ಸುಮಾರು ನಮ್ಮೆಲ್ಲ ಪದಾಧಿಕಾರಿ ನಮ್ಮ ಸ್ನೇಹಿತರೊಂದಿಗೆ ಭೇಟಿ ಕೊಟ್ಟಾಗ ಆ ಅನುದಾನವನ್ನು ಅಲ್ಲಿಯೂ ಸಹಿತ ಕೆಲವೊಂದು ತೊಡಕುಗಳನ್ನು ಹೇಳಿದ್ರು. ಅದೇನಂತಂದರೆ, ಇದು ವೈಯಕ್ತಿಕವಾಗಿ ಹೆಲ್ಪ್ ಮಾಡೋಕ್ಕೆ ಬರಲ್ಲ, ಇದು ಸಮುದಾಯ ಸಮುದಾಯವಾಗಿ ಅಂದ್ರೆ ಸಮುದಾಯ ಇವು ಮೂಲದಲ್ಲಿ ಅಂದರೆ ಏನೋ ಕಟ್ಟಡ ಕಾಮಗಾರಿ ಆಗಲಿ ಅಥವಾ ಸಮುದಾಯ ಶೌಚಾಲಯಗಳು, ಹೀಗೆ ಒಂದು ಸ ಎಲ್ಲರಿಗೂ ಒಟ್ಟಾಗಿ ಒಂದು ಅನುದಾನ ಬಳಕೆ ಮಾಡ್ಲಿಕ್ಕೆ ಬರ್ತದೆ ಅಂತಕ್ಕಂಥ ವಿಚಾರ ನಮಗೂ ಹೇಳಿದರು. ಆ ವಿಚಾರವಾಗಿ ಮಾನ್ಯ ರಾಜ್ಯ ಆಯುಕ್ತರು ದಾಸ್ ಸೂರ್ಯವಂಶಿ ಸರ್ ಅವರು ನಿನ್ನೆ ಒಂದು ಅಲ್ಲಿ ಕಚೇರಿಗೆ ಭೇಟಿಯಾಗಿ ಆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟರು. ಈ ಮನವಿ ಪತ್ರದ ವಿಚಾರ ತಮಗೆಲ್ಲ ಗೊತ್ತಿದ್ದೆ. ಈ ಮನವಿ ಪತ್ರದಲ್ಲಿ ಮಾನ್ಯ ರಾಜ್ಯ ಆಯುಕ್ತರು ಐದು ಪರ್ಸೆಂಟ್ ಏನು ಅನುದಾನ ಬಳಕೆ ಆಗಬೇಕು ಮತ್ತು ಈ ಭಾಗದ ವಿಶೇಷಚೇತನರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ವಿಚಾರ ಕಾಳಜಿ ವಹಿಸಿ ಮನವಿ ಪತ್ರ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲೇನು ವಿಶೇಷ ಅಂತಂದರೆ, ಒಂದು ನಾನೊಂದು ಬೇಸರ ವ್ಯಕ್ತಪಡಿಸ್ತಾ ಇದ್ದೀನಿ. ಬೇಸರದ ಸಂಗತಿ ಅಂತಂದರೆ, ರಾಜ್ಯ ಆಯುಕ್ತರು ಅಂದರೆ ನಮ್ಮ ಅಂಗವಿಕಲರಿಗೆ ಆ ಪೋಸ್ಟ್ ಹೆಂಗಿದೆ ಅಂದರೆ, ಆಯುಕ್ತರ ಸ್ಥಾನಮಾನ ಹೆಂಗಿದೆ ಅಂದರೆ ಅದೊಂದು ಮತ್ತು ಗೌರವಯುತ ಸ್ಥಾನ ಅದು. ಆ ಸ್ಥಾನ ಅದನ್ನು ಸದ್ಬಳಕೆ ಮಾಡ್ತಕ್ಕಂಥ ಮತ್ತು ಅದನ್ನು ಕಾನೂನಾತ್ಮಕವಾಗಿ ಬಳಕೆ ಮಾಡುವಂಥ ಒಂದು ಕೆಲಸ ಆಗಬೇಕು ಅನ್ನೋ ಉದ್ದೇಶ ಈ ವಿಡಿಯೋದಲ್ಲಿ ನಾನು ಹೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಆಯುಕ್ತರು ಯಾರೇ ಇರಲಿ, ಇವತ್ತು ದಾಸ್ ಸೂರ್ಯವಂಶಿ ಇರ್ಬೋದು, ನಾಳೆ ಮತ್ತೊಬ್ಬರು ಬರ್ಬೋದು, ಹಿಂದೆ ಬೇರೆಯವರು ಇರ್ಬೋದು, ಬಟ್ ಆ ಸ್ಥಾನಕ್ಕೆ ನಾವು ಬೆಲೆ ಕೊಟ್ಟು ಅವರು ಅಲ್ಲಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಆಯುಕ್ತರು ಹೆಂಗಿರ್ಬೇಕಂದ್ರೆ, ಅವರು ಎಲ್ಲೇ ಹೋಗಲಿ, ಯಾವುದೇ ಜಿಲ್ಲೆ ಹೋಗಲಿ, ಇಲ್ಲಿ ಹೈದರಾಬಾದ್ ಕರ್ನಾಟಕ ಬಂದಾರಂತ ಅದು ವಿಚಾರ ಇಲ್ಲ, ಅವರ ನಡೆನುಡಿ ಹೆಂಗಿರ್ಬೇಕಂದ್ರೆ ಗಂಭೀರತೆಯಿಂದ ಇರ್ಬೇಕು. ಆ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಜಿಲ್ಲಾಧಿಕಾರಿಗಳನ್ನು ಖುದ್ದಾಗಿ ಭೇಟಿ ಆಗೋದಕ್ಕಿಂತ ಅವರನ್ನು ನಿಮ್ಮ ಹತ್ರ ಕರೆಸ್ಕೊಳ್ಬೇಕು. ಅಂದ್ರೆ ಕರೆಸ್ಕೊಳ್ಬೇಕು ಅಂತಂದ್ರೆ ಗರ್ವದ ಮಾತು ಹೇಳ್ತಾ ಇಲ್ಲ, ಅಂದ್ರೆ ಆ ಸ್ಥಾನಕ್ಕೆ ಹಂಗೆ ಬೆಲೆ ಇದೆ. ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ನೀವು ಹೋದ ತಕ್ಷಣ ಆ ಜಿಲ್ಲಾಧಿಕಾರಿಗಳಿಗೆ ಗೌರವ ಬರ್ತಕ್ಕಂಥ ವಿಚಾರಗಳು ನಿಮ್ಮ ನಡೆನುಡಿಯಲ್ಲಿ ಇರಬೇಕು. ಈಗ ನಡೆನುಡಿಯಲ್ಲಿ ಇರಬೇಕು ಅಂತಂದ್ರೆ ದಾಸ ವ್ಯವಸ್ಥೆ ಹತ್ರ ಇಲ್ಲ ಅಂತಲ್ಲ, ಬಟ್ ಆ ಒಂದು ಸ್ಥಾನಕ್ಕೆ ತಾವು ಸಹಿತ ಗಂಭೀರತೆಯಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕಲ್ಯಾಣ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ತಾವೇನು ಮನವಿ ಪತ್ರ ಕೊಟ್ಟಿದ್ದೀರಿ, ಈ ಮನವಿ ಪತ್ರ ಕೊಟ್ಟ ಸಂದರ್ಭದಲ್ಲಿ ಮಾನ್ಯ ಕಾರ್ಯದರ್ಶಿಯವರು ಅವರು ಅವ್ರ ಮನವಿ ಪತ್ರ ತಗೊಂಡ್ರು. ಆ ಸಿಚುವೇಶನ್, ಆ ಸಂದರ್ಭ ಹೆಂಗೆ ಕಾಣ್ತು ಅಂದರೆ, ನಾವು ಯಾರೋ ಒಬ್ಬರು ಸಂಘಟನೆಯವರು, ನಾವು ಯಾರೋ ಒಬ್ಬರು ಹೋರಾಟಗಾರರು ಅಥವಾ ಸಂಘಟನೆ ಪದಾಧಿಕಾರಿಗಳು ಎಲ್ಲೋ ಹೋಗಿ ಮನವಿ ಪತ್ರ ಕೊಟ್ಟ ಹಾಗೆ ಕಾಣ್ತು ನನಗೆ. ಅದು ಭಾಳ ಬೇಸರ ಆಯಿತು. ಯಾಕಂದ್ರೆ ನಮ್ಮ ಆಯುಕ್ತರು ಅವರೊಂದು ಗೌರವಯುತ ಸ್ಥಾನ ಅದು. ನೀವೇ ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಯಾರೋ ಅಗೌರವ ತೋರ್ದ, ಇಲ್ಲಿ ಅಗೌರವ ತೊಗೊಂಡು ತೋರ್ ಯಾರು ಕಾರ್ಯದರ್ಶಿಯವರು ತೋರ್ಯಾರ ಅಂತ ನಾ ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ನಡೆ ಹೆಂಗಿರ್ಬೇಕು ಅಂದ್ರೆ, ನೀವು ಯಾವುದೇ ಜಿಲ್ಲೆಗೆ ಹೋದಾಗ ಹೆಂಗಿರ್ಬೇಕಂದ್ರೆ, ಎಲ್ಲೇ ಒಂದು ಪ್ರವಾಸಿ ಮಂದಿರದಲ್ಲಿ ಇರಲಿ ಅಥವಾ ಎಲ್ಲೇ ಒಂದು ತಾವಿದ್ರೂ ಸಹಿತ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಿಮ್ಮ ಹತ್ರ ಬರುವ ಹಾಗೆ ನೀವು ನೋಡ್ಕೊಳ್ಬೇಕು. ಆ ಸ್ಥಾನಕ್ಕೆ ಹಂಗೆ ಬೆಲೆ ಬರಬೇಕು. ಆ ಬೆಲೆ ಬರಲಾರ್ದ ಲಕ್ಷಣ ಅಲ್ಲಿ ಕಾಣುತ್ತು. ಯಾಕಂದ್ರೆ ನೀವು ಈ ಕಲಬುರಗಿಗೆ ಬಂದಿದ್ದೀರಾ, ಬಂದಾಗ ಈ ಭಾಗದ ಅಂಗವಿಕಲರಿಗೆ ಫೈವ್ ಪರ್ಸೆಂಟ್ ಅನುದಾನ ಖರ್ಚಾಗಬೇಕು ಅನ್ನೋ ಕಾಳಜಿ ನಿಮಗಿದೆ. ಆದರೆ ನೀವಿರೋ ಪ್ರವಾಸಿ ಮಂದಿರದಾಗಲಿ ಅಥವಾ ಇಲ್ಲಿ I B L ಇದ್ದಾಗ ಸಂಬಂಧಪಟ್ಟ ಅಧಿಕಾರಿಯನ್ನು, ಅಂದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿ ನಮ್ಮ ಇಲಾಖೆ ಅಧಿಕಾರಿ ಆಗಿರ್ತಾರೆ, ಅವರನ್ನು ಕರೆಸಿಬಿಟ್ಟು ಆ ಸಂಬಂಧಪಟ್ಟ ಕಾರ್ಯದರ್ಶಿಯವರಿಗೆ ಅವರು ವಿನಯಪೂರ್ವಕವಾಗಿ ಭೇಟಿ ಆಗೋದದ ಅವರಿಗೆ ಕರೆಸು ಅಂತಂದ್ರೆ ಅಂದರೆ ಅವರು ಕಾರ್ಯದರ್ಶಿಗಳು ಬರ್ತಿದ್ರು, ಯಾರು ಬರಲ್ಲ ಅನ್ನಲ್ಲ, ನೀವು ಕರೆದ್ರೆ ಯಾರು ಬರಲ್ಲ ಅನ್ನಲ್ಲ. ಆದ್ರೆ ಆ ಒಂದು ಪದ್ಧತಿ ನೀವು ಎಲ್ಲೇ ಹೋಗಲಿ, ಯಾವ ಜಿಲ್ಲೆಯಲ್ಲಿ ಹೋದ್ರೂ ಸದಾ ಆ ಪದ್ಧತಿಯನ್ನು ಅನುಕರಣೆ ಮಾ ಅದು ಅನುಸರಿಸ್ರಿ. ನೀವು ನೀವು ಅನುಸರಿಸೋದ್ರಿಂದ ನೀವು ಎಲ್ಲೇ ಹೋದರೂ ನಿಮ್ಮ ಗೌರವತ್ವ ನೀವಿದ್ರೆ ಇಡೀ ರಾಜ್ಯದ ಅಂಗವಿಕಲರು ಹೆಮ್ಮೆ ಪಡ್ತಕ್ಕ ಪಡ್ತಾರೆ ಅವ್ರು. ಅಂದ್ರೆ ನಮ್ಮ ಆಯುಕ್ತರು ಹೀಗಿದಾರೆ ನೋಡ್ರಿ. ಯಾಕಂದ್ರೆ ಯಾಕೆ ಉದಾಹರಣೆ ಹೇಳ್ತೀನಿ ಅಂದ್ರೆ, ಈಗ ಮಹಿಳಾ ಆಯೋಗದ ಅಧ್ಯಕ್ಷರದ್ರ ನಾಗಲಕ್ಷ್ಮಿ ಮೇಡಮ್ ಅವರು, ಅವ್ರು ಯಾವುದೇ ಒಂದು ಜಿಲ್ಲೆ ಹೋಗಲಿ, ಯಾವುದೇ ಒಂದು ವಿಷಯ ತೊಗೊಂಡು ಹೋಗಲಿ, ಅಲ್ಲಿ ಎಷ್ಟು ಜನ ಪೊಲೀಸರು ಇರ್ತಾರ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇರ್ತಾರ, ಒಂದು ಅವರೆಲ್ಲರೂ ಎಷ್ಟು ಅವರನ್ನ ಬಂದ ತಕ್ಷಣ ಅವ್ರಿಗೆ ಎಷ್ಟು ಸಹಕಾರ ಮಾಡ್ತಾರ, ಅವರೆಲ್ಲರೂ ಹೆಂಗೆ ಅಲ್ಲಿ ಹಾಜರಿರ್ತಾರಲ್ಲ, ಹಾಗೆ ನಮ್ಮ ಆಯುಕ್ತರು ದಾಸ್ ಸೂರ್ಯವಂಶರಾಗಲಿ, ಮುಂದೆ ಬರೋ ಅಧಿಕಾರಿಗಳಾಗಲಿ, ಮುಂದೆ ಬರೋ ಆಯುಕ್ತರಾಗಲಿ, ತಾವೆಲ್ಲ ಆ ಒಂದು ಸ್ಥಾನಕ್ಕೆ ಬೆಲೆ ಕೊಟ್ಟು, ನೀವೆಲ್ಲೇ ಹೋಗಲಿ ಸಹಿತ ಆ ಸ್ಥಾನಕ್ಕೆ ಬೆಲೆ ಕೊಟ್ಟು ನೀವು ಹಂಗೆ ಗೌರವಯುತವಾಗಿ ಎಲ್ಲ ಅಧಿಕಾರಿಗಳನ್ನು ನಿಮ್ಮ ಹತ್ರ ಕರೆಸ್ಕೊಂಡು ಪ್ರೀತಿಯಿಂದ ಕರೆಸ್ಕೋರಿ, ಅಧಿಕಾರದಿಂದಲ್ಲ. ನೀವು ನೀವು ನಡೆನುಡಿ ನೀವು ಆ ರೀತಿ ನಡ್ಕೊಂಡ್ರೆ, ಆ ರೀತಿ ಒಂದು ನಿಮ್ಮ ಕಾರ್ಯ ಕಾರ್ಯಚೌ ಇದು ಇತ್ತಂದ್ರೆ, ಕಾರ್ಯದಕ್ಷತೆ ಇತ್ತಂದ್ರೆ ನಿಮ್ಮನ್ನು ಕರೆದ ತಕ್ಷಣ ನಿಮ್ಮ ಹತ್ರ ಬರ್ತಾರೆ ಅಧಿಕಾರಿಗಳು. ಹಾಗಾಗಿ ಈ ಬೇಸರವನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಆಯುಕ್ತರಿಗೆ ಅಂದ್ರೆ ಆಯುಕ್ತರದ ದಾಸ ಸೂರ್ಯವಂಶ ಸಾರಲ್ಲ, ಆ ಆಯುಕ್ತರಂಥ ಸ್ಥಾನದಲ್ಲ ಅದಕ್ಕೆ ಬಹಳ ಗೌರವ ಅದ, ಆ ಅದಕ್ಕೆ ಬಹಳ ಮಾನ್ಯತೆ ಅದ. ಅದು ನಮ್ಮ ಅಂಗವಿಕಲರಿಗೆ ದೊಡ್ಡ ಕಾನೂನಿನ ಒಂದು ಸ ಇದು ಇದ್ದಂಗೆ, ಕೋ ನ್ಯಾಯಾಲಯ ಇದ್ದಂಗೆ. ಆ ನ್ಯಾಯಾಲಯದಲ್ಲಿ ನೀವೊಬ್ಬರು ಅಧಿಕಾರಿಯಾಗಿದ್ದೀರಲ್ಲ, ಆ ಒಂದು ಈ ಮನವಿ ಪತ್ರ ತಗೊಳ್ಳೋ ಒಂದು ಸಂದರ್ಭ ನೋಡಿ. ಯಾಕಂದ್ರೆ ನೀವು ಕರೆದುಬಿಟ್ಟು ಅಲ್ಲಿರ್ತಕ್ಕಂಥ ಅಧಿಕಾರಿನ ಕಳಿಸ್ಕೊಟ್ಟು ಅವ್ರಿಗೆ ನಿಮ್ಮ ಹತ್ರ ಕರೆದು ಕರೆಸ್ ಕರೆಸಿ ಕೆಲವೊಂದು ವಿಚಾರ ಹಂಚಿಕೊಂಡು ಆ ಮನವಿ ಪತ್ರ ಕೊಡುವ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೂಲಕ ಕೊಟ್ಟು ತಾವು ಗಂಭೀರತೆಯಿಂದ ನಿಂತು ಅದನ್ನು ನೀವು ಗಮನಿಸಿದ್ರೆ ಅಥವಾ ಆ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದರೆ ಅದು ಎಷ್ಟು ಚಂದ ಕಾಣಿಸ್ತದೆ. ನೀವೇ ಹೋಗಿ ಮನವಿ ಪತ್ರ ಕೊಟ್ಟು ಈ ಥರ ಮನವಿ ಮಾಡ್ಕೊಳ್ಳೋದು ಒಂಥರ ನನಗೆ ಮುಜುಗರ ಆಯಿತು. ಯಾಕಂದ್ರೆ ನಾವು ಸುಮಾರು ಹೋರಾಟ ಜೀವನದಲ್ಲಿ ನಾವು ಬದುಕಿದೆವು. ಈ ಹೋರಾಟ ಮನೋಭಾವದಿಂದ ಆ ಇರೋ ತನ್ ಇರ್ತಕ್ಕಂಥ ಆ ಸ್ಥಾನಕ್ಕೆ ಸ್ವಲ್ಪ ಎಲ್ಲೋ ಒಂದು ಸತ್ತ ಅಗೌರವ ಆಗ್ತದೆ ಅಥವಾ ಆ ಸ್ಥಾನಕ್ಕೆ ನನಗೆ ಬೆಲೆ ಕಡಿಮೆ ಕಾಣ್ತು ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ವರದಿ ಮಾಡಿದ್ದೀನಿ. ಈ ವರದಿಯಲ್ಲಿ ಯಾವುದೇ ವಿಚಾರ ಇಲ್ಲ. ಯಾಕಂದರೆ ಆ ಸ್ಥಾನಕ್ಕೆ ನಾವು ಬೆಲೆ ಕೊಡಬೇಕು. ರಾಜ್ಯ ಆಯುಕ್ತರ ಸ್ಥಾನ ಹೆಂಗಿದೆ ಅಂದ್ರೆ ಭಾಳ ಬೆಲೆ ಕೊಡಬೇಕು. ಆ ಬೆಲೆ ಕೊಟ್ಟರೆ ಮಾತ್ರ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನೀವು ಸಹಿತ ಹಾಗಿದ್ರೆ ಆ ಸ್ಥಾನಕ್ಕೂ ಬೆಲೆ ಇರ್ತದೆ. ನಮ್ಮ ಅಂಗವಿಕಲರ ಆಯುಕ್ತರು ಅಂದರೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗಂಭೀರತೆಯಿಂದ ನೀವಿದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಮ್ಮನ್ನು ಹುಡುಕೊಂಡು ಬರ್ತಾರೆ. ನೀವು ಆ ಜಿಲ್ಲೆಗೆ ಭೇಟಿ ಕೊಟ್ಟ ತಕ್ಷಣ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜಾಗೃತರಾಗಬೇಕು, ಆ ಥರ ನೀವು ಇರಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಅಂಗವಿಕಲರು ಬಂಧುಗಳಿಗೆ ಏನಾಗ ನೀವು ಆಯುಕ್ತರು ಅಂದರೆ ದೊಡ್ಡ ದೊಡ್ಡವರಾಗಿ ಕಾಣಿಸ್ತೀರಿ. ನಮ್ಮ ಅಂಗವಿಕಲರು ಅವ್ರು ನೀವೇ ದೊಡ್ಡವರು. ಈ ಸಂದರ್ಭದಲ್ಲಿ ಒಂದು ಕ್ಷ ಒಂದು ಪ್ರತ್ಯಕ್ಷ ಸಾಕ್ಷಿ ಒಂದು ಸಂದರ್ಭವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಮೊದಲು ಕೆ ವಿ ರಾಜಣ್ಣ ಅಂತೂ ಆಯುಕ್ತರಿದ್ದರು ನಮ್ಮ ನಮ್ಮ ಇಲ್ಲ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾಗಿದ್ದರು. ಅವರು ಒಂದು ಕಲಬುರಗಿ ಒಂದು ಒಂದು ಬಾರಿ ಕಲಬುರಗಿ ಭೇಟಿ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಅದೇ ಜಿಲ್ಲಾಧಿಕಾರಿಗಳ ಸಭಾಂಗಣಕ್ಕೆ ಬಂದಿರಲಿಲ್ಲ. ನಾವು ಆ ಸಭಾಂಗಣಕ್ಕೆ ಅವ್ರು ಎಲ್ಲಿದ್ದರು, ಆ ಚೇಂಬರ್ನಲ್ಲಿದ್ದರು, ಡಿ ಸಿ ಅವರು ಚೇಂಬರ್ನಲ್ಲಿ ಇದ್ದರೂ ಸಹಿತ ಅಲ್ಲಿ ಆ ಸಭಾಂಗಣಕ್ಕೆ ಬಂದಿರಲಿಲ್ಲ. ಇದನ್ನು ಗಮನಿಸಿದ ನಾವು ಜಿಲ್ಲಾ ಮಟ್ಟದ ಎಲ್ಲ ಸಂಘಟಕರು, ಎಲ್ಲ ಮುಖಂಡರು ನಾವೆಲ್ಲ ರೊಚ್ಚಿಗೆದ್ದು ಜಿಲ್ಲಾಧಿಕಾರಿಗಳ ಚೇಂಬರ್ಗೆ ಹೋಗಿ ಅವರನ್ನು ಆ ಸಭೆಗೆ ಕರೆಸಿದಂಥ ಕ್ಷಣ ನಾವು ಇವತ್ತಿನ ದಿನ ನೆನೆಸ್ಕೋತೀನಿ. ಯಾಕಂದ್ರೆ ಈ ಆಯುಕ್ತರ ಪೋಸ್ಟ್ ಅದಲ್ಲ, ಈ ಆಯುಕ್ತರ ಹುದ್ದೆ ಅದಲ್ಲ, ನಾವೆಲ್ಲ ಅಂಗವಿಕಲರಿಗೆ ದೊಡ್ಡದಾಗಿ ಕಾಣಿಸ್ತದ ಮತ್ತು ಗೌರವಯುತವಾಗಿ ಸ್ಥಾನ ಅನ್ನೋದನ್ನು ನಾವೆಲ್ಲ ಗಮನಿಸಿದೆವು, ನಾವೆಲ್ಲ ಅದನ್ನು ಆ ರೀತಿಯಲ್ಲಿ ಕಂಡಿದ್ದೆವು. ಅದಕ್ಕೆ ಇನ್ನು ಮುಂದೆ ಎಲ್ಲೇ ಹೋದರು ಜಿಲ್ಲಾಧಿಕಾರಿ, ಎಲ್ಲೇ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಲಿ ಅಥವಾ ಎಲ್ಲೇ ಜಿಲ್ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಸ ಕೊಟ್ಟಾಗ ತಾವು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ತಮ್ಮ ಹತ್ರ ಕರೆಸಿ ಅಥವಾ ಆ ಅಧಿಕಾರಿಗಳಿಗೆ ತಮ್ಮ ಹತ್ರ ಬರುವ ಹಾಗೆ ತಾವು ಒಂದು ನಡೆದುಕೊಂಡು, ಅಂದ್ರೆ ಪತ್ರ ವ್ಯವಹಾರ ಮಾಡಿ ಅಥವಾ ಆ ಕಾನೂನು ಆಡಳಿತಾತ್ಮಕವಾಗಿ ತಾವು ಏನೇ ಪ್ರೊಸೀಜರ್ ಮಾಡಿ ಆ ಅಧಿಕಾರಿಗಳು ತಮ್ಮ ಹತ್ರ ಬಂದು ತಮ್ಮನ್ನು ಸಂಪರ್ಕಿಸಿ ನಮ್ಮ ಅಂಗವಿಕಲರ ಸಮಸ್ಯೆಗಳನ್ನು ಕೇಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶ ನಮ್ಮ ಈ ಚಾನಲ್ ಈ ಒಂದು ವರದಿಯ ಉದ್ದೇಶವಾಗಿರ್ತದೆ. ಅದಕ್ಕಾಗಿ ನಮ್ಮ ಹುದ್ದೆ ಅಂದ್ರೆ ನಮ್ಮ ಆಯುಕ್ತರ ಹುದ್ದೆ ಗೌರವಯುತವಾಗಿರಬೇಕು, ನಮ್ಮ ಆಯುಕ್ತರ ಸ್ಥಾನದಲ್ಲಿರ್ತಕ್ಕಂಥ ಎಲ್ಲರಿಗೂ ಗೌರವ ಸಿಗಬೇಕು ಅನ್ನೋದೇ ಈ ಒಂದು ವರದಿಯ ಉದ್ದೇಶವಾಗಿರ್ತದೆ. ಅದಕ್ಕಾಗಿ ತಮಗೆ ಈ ಒಂದು ವರದಿ ಒಪ್ಪಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.